ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಮಣಿಪಾಲದಲ್ಲಿರುವಂತಹ ಉಡುಪಿ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿದ್ದೇನೆ. ಇಲ್ಲಿನ ವಿಶೇಷ ಏನು ಅಂತ ಹೇಳಿದ್ರೆ B Com, B B A, B C A ಜೊತೆ ಜೊತೆಗೆ ವೃತ್ತಿಪರ ಕೋರ್ಸ್ಗಳಾದ ಹೊಟೇಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಫುಡ್ ಟೆಕ್ನಾಲಜಿ ಆಗಿರ್ಬೋದು, ಹೀಗೆ ಒಂದೇ ಸೂರಿನಡಿ ಇಪ್ಪತ್ತೈದಕ್ಕೂ ಹೆಚ್ಚು ಕೋರ್ಸ್ಗಳು ಇಲ್ಲಿ ಲಭ್ಯ. ಬನ್ನಿ, ಈ ಕುರಿತು ಇಲ್ಲಿಯ ಉಪಪ್ರಾಂಶುಪಾಲರಾಗಿರ್ಬೋದು, ಉಪನ್ಯಾಸಕರಾಗಿರ್ಬೋದು, ವಿದ್ಯಾರ್ಥಿಗಳ ಜೊತೆಗೆ ಮಾತಾಡೋಣ. ಇಲ್ಲಿ ಕಲ್ತವರು ದೇಶ ವಿದೇಶಗಳಲ್ಲೆಲ್ಲ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ, ತಮ್ಮ ಜೀವನವನ್ನ ಒಂದು ರೂಪಿಸಿಕೊಂಡಿದ್ದಾರೆ. ಬನ್ನಿ, ಈ ಶಿಕ್ಷಣ ಸಂಸ್ಥೆಯ ಬಗ್ಗೆ ಮಾಹಿತಿ ಪಡೆಯೋಣ. ಆ, ನಾವೀಗ ಇಲ್ಲಿಯ ವೈಸ್ ಪ್ರಿನ್ಸಿಪಾಲ್ ಪ್ರೊಫೆಸರ್ ಶರತ್ ಆಳ್ವರ ಜೊತೆಗಿದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ. ಈ ಶಿಕ್ಷಣ ಸಂಸ್ಥೆ ಸುಮಾರು ಎರಡು ಸಾವಿರದ ಎರಡರಲ್ಲಿ ಆರಂಭ ಆಗಿ ಆ ಇಪ್ಪತ್ತ ಮೂರು ವರ್ಷಗಳನ್ನು ನಾವು ಪೂರೈಸಿದ್ದೇವೆ. ಇಪ್ಪತ್ತ ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ.
ಸರ್, ಇಲ್ಲಿ ಈಗ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಯಾವುದೆಲ್ಲ ಕೋರ್ಸ್ಗಳೆಲ್ಲ ಇವೆ?
ಮಂಗಳೂರು ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಬರುವಂತಹ ಹೋಟೆಲ್ ಮ್ಯಾನೇಜ್ಮೆಂಟ್ ಇದೆ, ಫ್ಯಾಷನ್ ಡಿಸೈನ್ ಇದೆ, ಇಂಟೀರಿಯರ್ ಡಿಸೈನ್ ಇದೆ, ಫುಡ್ ಟೆಕ್ನಾಲಜಿ ಇದೆ, ಬಿ ಬಿ ಎ ಇದೆ, ಬಿ ಕಾಮ್ ಇದೆ, ಬಿ ಸಿ ಎ ಇದೆ. ಅದೇ ರೀತಿ ಅದರ ಜೊತೆ ಆ್ಯಡ್ ಆನ್ ಕೋರ್ಸ್ಗಳಂತ ನಾವು ಕರಿತೇವೆ. Aviation and hospitality management, supply chain and logistics management, artificial intelligence, big data analytics and cyber security ಅಂತ ಹೇಳಿ. ಅದೇ ರೀತಿ ನಾವು ಸಿ ಎ ಮತ್ತು ಸಿ ಎಮ್ ಎ ಮತ್ತು ಸಿ ಎಸ್ ಇದಕ್ಕೆ ಕೋಚಿಂಗ್ ಸಹ ಕೊಡ್ತಾ ಇದ್ದೇವೆ. ಇದೆಲ್ಲ ಮಂಗಳೂರು ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಬರುವಂಥದ್ದು. ಅದೇ ರೀತಿ ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಬರುವಂತಹ ಬಿ ಎಸ್ ಸಿ ನರ್ಸಿಂಗ್ ಇದೆ, ಎಮ್ ಎಸ್ ಸಿ ನರ್ಸಿಂಗ್ ಇದೆ, P C B S C nursing ಇದೆ, ಅಲೈಡ್ ಹೆಲ್ತ್ ಸೈನ್ಸಸ್ ಅಂತ ನಾವು ಕರಿತೇವೆ. B S C medical lab technology ಇದೆ, B S C medical imaging technology ಇದೆ, B S C cardiac care technology ಇದೆ, B S C respiratory care technology ಇದೆ, ಬ್ಯಾಚುಲರ್ ಆಫ್ ಫಿಸಿಯೋಥೆರಪಿ ಅಂತ ಇದೆ. ಅದೇ ರೀತಿ K S D E N B ಇದರ ಅಂಡರಲ್ಲಿ ಬರುವಂಥ ಜಿ ಎನ್ ಎಂ ಎಂಬ ಕೋರ್ಸ್ ಸಹ ನಮ್ಮಲ್ಲಿ ಇದೆ. ಆ, ಒಟ್ಟಾಗಿ ಒಂದು ಇಪ್ಪತ್ತೈದು ಕೋರ್ಸುಗಳು, ಎಲ್ಲ ಕೋರ್ಸುಗಳು ಒಂದು ವೃತ್ತಿಯನ್ನು ಇಟ್ಟುಕೊ ಆಧಾರವಾಗಿ ಇಟ್ಟುಕೊಂಡು ನಡೆಸುವಂತಹ ಕೋರ್ಸುಗಳು. ಕೋರ್ಸ್ ಆದ ಮೇಲೆ ಅವರಿಗೆ ಖಂಡಿತವಾಗಿಯೂ ಆ, ಉದ್ಯೋಗ ಅವಕಾಶಗಳು ಬಹಳಷ್ಟು ಇದೆ.
ನಮಸ್ಕಾರ, ನನ್ನ ಹೆಸರು ಅರ್ಪಿತಾ ಶೆಟ್ಟಿ ಅಂತ ಹೇಳಿ. ಕಳೆದ ಒಂದು ಒಂಬತ್ತು ವರ್ಷದಿಂದ ಇಲ್ಲಿ ಉಡುಪಿ ಸಮೂಹ ಶಿಕ್ಷಣ ಸಂಸ್ಥೆ Manipal ಇಲ್ಲಿ ಉಪನ್ಯಾಸಕಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ ಸರ್. ಆ, ಬಹಳ ಹೆಮ್ಮೆ ಇದೆ ಸರ್. ಆ ಹತ್ರ ಹತ್ರ ಏನು ನಾವು ರಜತ ಸಂಭ್ರಮದಲ್ಲಿ ಇದ್ದೇವೆ, ಬೆಳ್ಳಿ ಹಬ್ಬವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಇದ್ದೇವೆ. ಆ ಖುಷಿ ಇದೆ. ಆ, ನಮ್ಮಲ್ಲಿ ಸಹಸ್ರಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಪ್ರಪಂಚಾದ್ಯಂತ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆಯಲ್ಲಿದ್ದಾರೆ ಎನ್ನುವಂತಹ ಖುಷಿ ಇದೆ. ಮತ್ತು ನಮಗೆ ಮಂಗಳೂರು ವಿಶ್ವವಿದ್ಯಾಲಯದಿಂದ ಒಂದಲ್ಲ ಒಂದು ವಿಭಾಗದಲ್ಲೂ ರ್ಯಾಂಕ್ಗಳು ಕೂಡ ಬರ್ತಾ ಇದೆ. ಬಹಳ ಖುಷಿ ಅಂತ ಹೇಳಿದ್ರೆ ನಮ್ಮ ಫ್ಯಾಷನ್ ಡಿಸೈನ್ನ ಫಸ್ಟ್ ಬ್ಯಾಚಲ್ಲಿ ಕೂಡ ನಮಗೆ ಸ್ವರ್ಣ ಪದಕ ಬಂದಿತ್ತು. ಫುಡ್ ಟೆಕ್ನಾಲಜಿಯಲ್ಲಿ ಕೂಡ ನಮಗೆ ಸ್ವರ್ಣ ಪದಕ ಕೂಡ ಬಂದಿತ್ತು. ಮತ್ತು ಹೋಟೆಲ್ ಮ್ಯಾನೇಜ್ಮೆಂಟಲ್ಲೂ ಕೂಡ ನಮಗೆ ರ್ಯಾಂಕ್ ಬಂದಿದೆ. ಮತ್ತು ಇಲ್ಲಿ ಸಿ ಎಯನ್ನು ಕೂಡ ಕಲಿಸ್ತಾ ಇದ್ದೇವೆ.
Hello, myself Sahil Samir. I am studying in Udupi College of Professional Studies. I am pursuing my degree in hotel management. Uh, we here we have all the facilities which is required for the hotel management. Uh, for uh, students who come from far places, we have bus facilities and hostel facilities for the students who come from st- other states.
ಸೊಲ್ಮೆಲು. ಎನ್ನ ಪುದರ್ ತ್ರಿಷಾ. ಡೆಕೋರೇಷನ್ ಮಲ್ಪುನ ಮಸ್ತ್ ಇಷ್ಟ, ಇಲ್ಲ್ ಪೂರ ಡೆಕೋರ್ ಮಲ್ಪುನ ಐಟ್ ಮಸ್ತ್ ಇಂಟ್ರೆಸ್ಟ್. ಅಂಚ ಯಾನ್ ಉಂದು ಕಾಲೇಜಿನ ಕಾಲೇಜಿಡ್ ಪೂರ ಏನ ಪೂರ ಉಂಡು ಅವು ಪೂರ ತೂಯೆ. ಅದಗ ಗೊತ್ತಾಯ್ನ್ ಇಂಟೀರಿಯರ್ ಡಿಸೈನಿಂಗ್ ಪಂದ್ ಒಂಜಿ ಕೋರ್ಸ್ ಉಂಡು. ಐಟ್ ನಮ ಅವು ಪೂರ ಮಲ್ಪೊಲಿ, ಡೆಕೋರೇಷನ್ ದ ಪೂರ ನಮ ಕಲ್ಪವೆರಂದ್. ಅಂಚ ಎಂಕುಲು ಅಂಚ ಯಾನ್ ಜಾಯ್ನ್ ಆಯೆ ಉಂದು ಕೋರ್ಸ್ಗ್. ಯಾನ್ ಮಸ್ತ್ ಇಷ್ಟ ಆಂಡ್. ಪಂಡ ಮಸ್ತ್ ಕಲರ್ ದ ಬಗ್ಗೆ ಮಸ್ತ್ ನಾಲೆಜ್ ತಿಕ್ಕಿನ ಎಂಕ್ ಇತ್ತೆ. ಬೊಕ್ಕ ಒವು ಮೆಟೀರಿಯಲ್ ಒಯ್ಕ್ ಯೂಸ್ ಮಲ್ಪೊಲಿ ಪೂರ ತಿಕ್ಕಂಡ್ ಗೊತ್ತಾಂಡ್ ಇತ್ತೆ. ಬೊಕ್ಕ ಪೂರ ಮ್ಯಾಮ್ ನಕುಲು ಮಸ್ತ್ ಎಡ್ಡೆ ಎಡ್ಡೆ ಉಲ್ಲೆರ್, ಮಸ್ತ್ ಎಡ್ಡೆಡ್ ಕಲ್ಪಾವೆರ್. ಪಂಡ ಮಸ್ತ್ ಅರ್ಥ ಮಲ್ತ್ ಕಲ್ಪಾವೆರ್. ನಮಕ್ ಏನ ಉಂದಿತ್ತುಂಡಲ ನಮ ಅಕಲ್ಡ ಕೇನೊಲಿ, ಫ್ರೀ ಆದುಲ್ಲೆರ್ ನಮಡ. ಬೊಕ್ಕ ನಮ್ ಗ್ರಾಫಿಕ್ ಕಲ್ ಕಲ್ಪಾವೆರ್, ಬೊಕ್ಕ ಕ್ಯಾಡ್ ಕಲ್ಪಾವೆರ್. ಉಂದು ಪೂರ ಎಂಕ್ ಗೊತ್ತುಲ ಇತ್ತಿಜಿ. ಆಂಡ ಬಂಗ ಆಪುಂಡು ಎಂದಿತ್ತೆ, ಆಂಡ ಅದು ಬಂಗ ಆವೊಂದಿಜ್ಜಿ. ದಾಯೆ ಪಂಡ ಎಡ್ಡೆ ಕಲ್ಪಾವೊಂದುಲ್ಲೆರ್ ಮಸ್ತ್.
ಮಕ್ಕಳಿಗೆ ಆ, ಕಾ- ನಮ್ಮ ಕಾಲೇಜಿಗೆ ಬಂದಾಗ ಆ, ಮಾಹಿತಿಯನ್ನು ಕೊಡಲಿಕ್ಕೆ ಅಂತ ಹೇಳಿ ನಾವೊಂದು ಅಡ್ಮಿಷನ್ ಡಿಪಾರ್ಟ್ಮೆಂಟ್ ಅಂತ ಮಾಡಿಕೊಂಡಿದ್ದೇವೆ. ಸೊ ಯಾವುದೇ ಆ, ವಿದ್ಯಾರ್ಥಿಯು ಆ, ಏನೇ ಅವರಿಗೆ ಕೋರ್ಸ್ನ ಬಗ್ಗೆ ಮಾಹಿತಿ ಬೇಕಂತ ಹೇಳಿದರೆ ಅವರು ನಮ್ಮ ಅಡ್ಮಿಷನ್ ಡಿಪಾರ್ಟ್ಮೆಂಟನ್ನು ಫೋನ್ನ ಮುಖಾಂತರ ಅವರು ಸಂಪರ್ಕಿಸಬಹುದು, ಅಥವಾ ಅವರು ಖುದ್ದಾಗಿ ಇಲ್ಲಿ ಬಂದು ನಮ್ಮ ಏನು ಸ್ಟಾಫ್ ಮೆಂಬರ್ಸ್ ಇಲ್ಲಿ ಇದ್ದಾರೆ ಅವರ ಹತ್ರ ಎಲ್ಲ ಕೋರ್ಸಿನ ಪ್ರತಿಯೊಂದು ಆ, ಮಾಹಿತಿಯನ್ನು ಅವರ ಹತ್ರ ಅವರು ಪಡೆದುಕೊಳ್ಬಹುದು.
ಸರ್, ಈಗ ಇಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಇದೆ, ನರ್ಸಿಂಗ್ ಇದೆ, ಬೇರೆ ಬೇರೆ ರೀತಿಯಾದಂಥ ಕೋರ್ಸ್ಗಳಿದೆ. So B Com, B C A ಅಥವಾ ಬಿ ಬಿ ಎ ಜೊತೆಗೆ ಬೇರೆ ವೃತ್ತಿಪರ ಕೋರ್ಸ್ಗಳಿವೆ.
ಹೌದು,
ಅವುಗಳಿಗೆಲ್ಲ ಮಿನಿಮಮ್ ಕ್ವಾಲಿಫಿಕೇಶನ್ ಏನು ಸರ್? ಇಲ್ಲಿ ವಿದ್ಯಾರ್ಥಿಗಳು ಬರುದು ಅಂತಾದರೆ ಕ್ವಾಲಿಫಿಕೇಶನ್ ಏನಿರಬೇಕು?
ಪಿ ಯು ಸಿ ಮಾಡಿಕೊಂಡವರು ಟೆನ್ ಪ್ಲಸ್ ಟೂ ಅಂತ ಹೇಳ್ತೇವೆ ಕೆಲವು ಕಡೆಯಲ್ಲಿ. ಆ, ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ಆದಂಥ ಸ್ಟ್ರೀಮ್ ಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಈಗ ಫುಡ್ ಟೆಕ್ನಾಲಜಿ ಕೋರ್ಸ್ ಮಾಡಬೇಕಂತ ಹೇಳಿದರೆ ಅವರು ಪಿ ಯು ಸಿಯಲ್ಲಿ ಸೈನ್ಸ್ ತಗೊಂಡಿರಬೇಕು. ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದು ಆಗ್ತದೆ. ಮೆಡಿಕಲ್ ಕೋರ್ಸಸ್ಗಳಿಗೆ ಸೈನ್ಸ್ ಬೇಕಾಗ್ತದೆ. ಹಾಗೆ ಒಂದೊಂದು ಕೋರ್ಸ್ನ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. ಆ, ಮುಖ್ಯವಾಗಿ ಪಿ ಯು ಸಿ ಅವರು ಕಂಪ್ಲೀಟ್ ಮಾಡಿರಬೇಕು. ಮಣಿಪಾಲ ಅಂತ ಹೇಳಿದರೆ ಎಲ್ರಿಗೂ ಗೊತ್ತಿದೆ. ನಾವು ಮಣಿಪಾಲ ಎಂಬ ಹೆಸರನ್ನು ಹೇಳಿದಾಗ ನಾವು ಫಸ್ಟ್ ಆಲೋಚನೆ ಮಾಡೋದಂತ ಹೇಳಿದರೆ ಮಣಿಪಾಲದ ಶಿಕ್ಷಣ ಸಂಸ್ಥೆಗಳು, ಮಣಿಪಾಲವನ್ನು ಕಟ್ಟಿದವರು, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದವರು ಅಲ್ಲ, ಅವರು ಗ್ರೇಟ್. ಯಾಕಂತ ಹೇಳಿದರೆ ಒಂದು ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆ, ಛಾಪನ್ನು ಮೂಡಿಸಿದೆ. ಮಣಿಪಾಲ ಅಂತ ಹೇಳಿದರೆ ಕೂಡಲೇ ಹೇಳ್ತಾರೆ ಲ್ಯಾಂಡ್ ಆಫ್ ಎಜುಕೇಷನ್ ಅಂತ ಹೇಳಿ, ಶಿಕ್ಷಣ ಕಾಶಿ ಅಂತ ಹೇಳಿ. ಈಗ ಪಿ ಯು ಸಿ ಎಕ್ಸಾಮ್ಸ್ ಮುಗ್ದಿದೆ ಅಷ್ಟೇ. ವಿದ್ಯಾರ್ಥಿಗಳು ನಮ್ಮನ್ನು ಫೋನಲ್ಲಿ ಸಹ ಸಂಪರ್ಕಿಸ್ತಾ ಇದ್ದಾರೆ. ನಮ್ಮ ಕಾಲೇಜಿಗೆ ಬಂದು ಖುದ್ದಾಗಿ ನಮ್ಮ ಆ, ಸಿಬ್ಬಂದಿಗಳನ್ನು ಭೇಟಿಯಾಗಿ ಎಲ್ಲ ಕೋರ್ಸ್ನ ಬಗ್ಗೆ ಮಾಹಿತಿ ಪಡೆದು ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ನಮಗೆ ಊರಿದ್ದು ಮಾತ್ರ ಅಲ್ಲ, ಹೊರ ರಾಜ್ಯದಿಂದ, ಆ, ಹೊರ ದೇಶದಿಂದ ಸಹ ವಿದ್ಯಾರ್ಥಿಗಳು ನಮ್ಮಲ್ಲಿ ಆ, ಕಲ್ತು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಯಾವುದೇ ಆ, ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಲ್ಲಿ ಆ, ಇರುವಂತಹ ಕೋರ್ಸುಗಳ ಮಾಹಿತಿ ಬೇಕಂತ ಹೇಳಿದರೆ ಆ, ನಮ್ಮ ಸಂಸ್ಥೆಯನ್ನು ಅವರು ದೂರವಾಣಿಯ ಮೂಲಕ ಸಂಪರ್ಕಿಸಬಹುದು ಅಥವಾ ಖುದ್ದಾಗಿ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಇಲ್ಲಿ ಅಡ್ಮಿಷನ್ ಡಿಪಾರ್ಟ್ಮೆಂಟಿಂದ ಯಾವುದೇ ಮಾಹಿತಿಯನ್ನು ನೀವು ಪಡಿಬೋದು ಅಂತ ಹೇಳ್ತಾ ಇದ್ದಾರೆ.